ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಾವ್ ಅವರು ಕಾರ್ಮಿಕರ ಧ್ವನಿಯಾಗಿದ್ದರು ಅವರು ಬಹಳಷ್ಟು ಕಾರ್ಮಿಕ ಹೋರಾಟಗಳನ್ನು ಮಾಡಿದರು ನಾನು ಈಗ ಒಂದು ತಿಂಗಳಿಂದ ಕೆ ಎಸ್ ಆರ್ ಟಿ ಸಿ ಕಾರ್ಮಿಕರ ಪರವಾಗಿ ಅವರು ಬಂದಿದ್ದರು ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ ಬಂದಿದ್ದರು ಮತ್ತು ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ನ ಅಧ್ಯಕ್ಷರಾಗಿದ್ದರು ಕೆ ಎಸ್ ಆರ್ ಟಿ ಸಿ ಎಲ್ ಐ ಸಿನಲ್ಲಿ ಕೆಲಸದಲ್ಲಿದ್ದರು ಆಮೇಲೆ ರಾಜೀನಾಮೆ ಕೊಟ್ಬಿಟ್ರು ಎಲೆಕ್ಷನ್ ಎತ್ಕೊಂಡಾಗ ಜಿ ಆರ್ ಎಸ್ ತಗೊಂಡಿದ್ರು ಸೊ ಒಬ್ಬ ಕಮಿಟ್ಮೆಂಟ್ ಇದ್ದಂಥ ಸಿ ಪಿ ಐ ಅವರಿಂದ ಅವರ ಸಾವಿನಿಂದ ಇವತ್ತು ಸಾರ್ವಜನಿಕವಾಗಿ ಭಾಳ ತೊಂದರೆ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಅವರ ಸಾವನ್ನ ಈ ಇದೆಯಲ್ಲ ಅದನ್ನು ತುಂಬಲಿಕ್ಕೆ ಸಾಧ್ಯವೇ ಇಲ್ಲ ಅಷ್ಟು ಮಟ್ಟಿಗೆ ಕೊನೆಯೇ ಉಸಿರಿರೋವರೆಗೂ ಕೂಡ ಮೊನ್ನೆನೂ ಕೂಡ ಮಾತಾಡ್ತಾ ಇದ್ರಂತ ಹೇಳಿದ್ರು ಪತ್ರಿಕೆಯವರ ಜೊತೆಲಿ ಮಾತಾಡ್ತಾ ಇದ್ರಂತೆ ಇವತ್ತು ನಿನ್ನೆ ಇವತ್ತು ಹೋರಾಟ ಇಟ್ಕೊಂಡಿದ್ರು ಅದಕ್ಕೊಂದು ಮುಂದಕ್ಕೆ ಹಾಕಿರ್ಬೇಕು ಅನ್ನೋ ಕಾಣ್ತಾ ಮುಂದಕ್ಕೆ ಹಾಕಿರ್ಬೇಕು ಸೊ ಅವರು ಬಹಳ ನನಗೆ ಬಹಳ ದಿನಗಳಿಂದ ಪರಿಚಯ ಅವರು ಈ ಕಾರ್ಮಿಕ ಹೋರಾಟದಲ್ಲೇ ನೆಗೋಶಿಯೇಷನ್ ಮಾಡುವಾಗ ಮಾತಾಡುವಾಗ ಮಾಡ್ತಕ್ಕಂಥದ್ದು ನಾನು ಸ್ವಲ್ಪ ದಿನ ಕೆ ಎಸ್ ಆರ್ ಟಿ ಸಿ ಮಿನಿಸ್ಟರ್ ಸೊ ಹಾಗಾಗಿ ನಿಕುವಾದಂಥ ಸಂಬಂಧ ಸಂಬಂಧ ಇತ್ತು ಅವರು ಸಾವನ್ನ ದುಃಖ ಭರಿಸತಕ್ಕಂಥ ಅವ್ರಿಗೆ ಅವ್ರ ಮಿಸಸ್ಸು ಕೂಡ ಬದುಕಿದ್ದಾರೆ ಪಾಪ ಅವ್ರಿಗೆ ಎಂಟು ಎರಡು ಜನ ಹೆಣ್ಮಕ್ಳು ಒಬ್ಬರು ವಿದೇಶದಲ್ಲಿದ್ದಾರೆ ಇನ್ನೊಬ್ಬರು ಇಲ್ಲೇ ಇದ್ದಾರೆ ಸೊ ಒಬ್ಬ ಜಾತ್ಯತೀತ ವ್ಯಕ್ತಿ ಸಿದ್ದು ಯಾಕಂತಂದರೆ ಅವರು ಕೊನೆ ಮಗಳನ್ನ ಬೇರೆ ಕಡೆ ಬೇರೆ ಅವರಿಗೆ ಮದುವೆ ಮಾಡ್ತಕ್ಕಂಥ ಕೆಲಸವನ್ನು ಅವರೇ ನಿಂತ್ಕೊಂಡು ಮಾಡಿದ್ದು ಅದರಿಂದ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ ಅದನ್ನು ಭರ್ತಿ ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತೇಳಿ ಅನಿಸುತ್ತೆ ಸೊ ಅಂಥವರು ನಮ್ಮ ಆಗಿದ್ದಾರೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ ಸರ್ ಅವ್ರ ಮಗಳು ಕೂಡ ನಿಮ್ಮತ್ರ ಹತ್ರ ವಿಶೇಷವಾದಂತಹ ಬೇಡಿಕೆಗಳನ್ನು ಇಟ್ಟರು ಒಂದು ಮೂವತ್ತೆಂಟು ತಿಂಗಳ ನಾನು ರಾಮಲಿಂಗ ರೆಡ್ಡಿ ಮಾತಾಡ್ತೀನಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಿ ಜೊತೆ ಮಾತಾಡ್ತೀನಿ